ನನ್ನ ಬಾಯಲ್ಲೇ ಎಲ್ಲ ಕೇಳಬೇಕಾ ನೀನು?
ಯಾವ ಹುಡುಗಿ ಅಣ್ಣ?
ನಂಗೆ ಮಂಜ ಎಲ್ಲ ಹೇಳ್ದ.
ಯಾವ ಮಂಜ?
ಹ್ಞೂ, ಯಾವ ಹುಡುಗಿ ಯಾವ ಮಂಜ? ನನಗೆ ಪ್ರಶ್ನೆಗೆ ಪ್ರಶ್ನೆ ಹಾಕ್ಬೇಡ ನೀನು. ಅವಳೇನಾದ್ರು ಫೋನ್ ಮಾಡಿ ಯಾರ ಕೈಲಾರು ಧಮಕಿ ಹಾಕಿಸ್ತಾವಳ?
ಹಾಂ, ಆ ಥರ ಯಾರು ಇಲ್ವಲ್ಲ ನಿಮಗೆ?
ಮತ್ತು ನೀನೇ ಅವಳಿಗೇನಾದ್ರು ಫೋನ್ ಮಾಡಿ ಬೋದ್ಬಿಟ್ಟಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello
This call is now being recorded.
Hello
Hello,
ಅಣ್ತಮ್ಮ,
ಯಾರು
ನಾನು ಕಣಪ್ಪ ಮಂಜ ಮಾತಾಡ್ತಾ ಇರೋದು. ಯಾಕೆ ರೆಕಾರ್ಡ್ ಮಾಡ್ತಾ ಇದ್ದಿಲ್ಲ?
ಅಣ್ಣ? ಯಾರು ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ ಅಂತ ರೆಕಾರ್ಡ್ ಮಾಡೋದ ನೀನು ಫೋನಲ್ಲಿ?
ರೆಕಾರ್ಡಿಂಗ್ ಅಲ್ಲ ಅದು, ಇವಾಗ ಹೊಸ ಫೋನ್ ಹಂಗೆ ಆಯ್ತು ಅಣ್ಣ, ರೆಕಾರ್ಡಿಂಗ್ ಐತದೆ.
ನನ್ನ ಹತ್ರನೂ ಅದೇ, ನಾನು ಹೊಸ ಫೋನ್ ತಗೊಂಡಿದ್ದೀನಿ, ನನ್ನ ಫೋನಲ್ಲಿ ಏನೂ ಬರ್ತಾಯಿಲ್ಲ. ಮತ್ತೆ ಆಫ್ ಮಾಡು ಒಂದು ನಿಮಿಷ, ಆಫ್ ಮಾಡು, ಆಫ್ ಮಾಡು, ಫಸ್ಟು ಆಫ್ ಮಾಡು.
ಅಣ್ಣ ಯಾರು?
ನಾನೇ ಕಟ್ ಮಾಡಿದ್ದೀನಿ, ಮತ್ತೆ ಮಾಡ್ತೀನಿ ಈಗ.
This call is now being recorded.
Hello
hello, ನಿನಗೆ ಯಾಕಪ್ಪ ಭಯ ಇಷ್ಟೊಂದು?
hello, ಹಾಂ
ರೆಕಾರ್ಡಿಂಗ್ ಮಾಡ್ಕೊಂಡು ಮಾತಾಡ್ತಿದ್ಯಲ್ಲ, ಆಫ್ ಮಾಡು ಆ ರೆಕಾರ್ಡಿಂಗ್ನ ಅಂದರೆ ಫೋನ್ ಆಫ್ ಮಾಡ್ತೀಯ ನೀನು?
ಅಣ್ಣ, ಅದು ಆಟೋಮೆಟಿಕ್ ಅದೇ ಆನ್ ಆಗುತ್ತೆ ಅಣ್ಣ.
ಏಯ್ ಬದ್ನೆಕಾಯಿ ಆಟೋಮೆಟಿಕ್ ನಂತವನು ಫೋನ್ ಇಲ್ವ ಏನು? ನೀನು ಒಬ್ಬನತನ ಫೋನ್ ಇರೋದು, ನಂತವನು ಐತೆ ಫೋನು. ಆಫ್ ಮಾಡು ಫಸ್ಟು, ಫಸ್ಟ್ ಆಫ್ ಮಾಡು, ಫಸ್ಟ್ ಆಫ್ ಮಾಡು.
ಇಲ್ಲ ಅಣ್ಣ, ಯಾರು ಹೇಳಿ? ಹಲೋ
ಮತ್ತೆ ನಾನು ಆಫ್ ಮಾಡಿದ್ದೀನಿ, ಮತ್ತೆ ಬರ್ತೀನಿ.
This call is now being recorded.
Hello
Hello hello,
hello, ಹೇಳಿ ಯಾರು?
ನೀನು ಕನ್ನಡ ಬರೋದಿಲ್ವೇ?
ಹಾಂ, ಕನ್ನಡ ಬರುತ್ತೆ. ಯಾರು ಹೇಳಿ ನೀವು?
ಮತ್ತು ಆಫ್ ಮಾಡು ಅಂದರೆ ರೆಕಾರ್ಡಿಂಗ್ ಆಫ್ ಮಾಡು ಅಂತ ಹೇಳ್ತಾ ಇರೋದು, ಫೋನ್ ಆಫ್ ಮಾಡ್ತಿದ್ಯಲ್ಲ ನೀನು.
ಹಲೋ ಗುರುವೇ, ಅದು ಫೋನ್ ಎತ್ತಾಗ್ಲೇ ರೆಕಾರ್ಡಿಂಗ್ ಆನ್ ಆಯ್ತದೆ, ನಾನೇನು ಆನ್ ಮಾಡ್ತಲ್ಲ.
ಏಯ್ ಒಂದು ಸ್ವಲ್ಪ ಮರ್ಯಾದೆ ಕೊಟ್ಟು ಮರ್ಯಾದೆ ತಕೋ, ಏನು ಗುರುವೆ ಗಿರುವೆ ಅಂತ ಇದೆಯಲ್ಲ ನೀನು.
ಏನ್ ಹೇಳಿ ಅಣ್ಣ, ಹೇಳಿ.
ಫಸ್ಟು ನಾನು ಏನು ಹೇಳಿದ್ದು, ಕಾಲ್ ರೆಕಾರ್ಡಿಂಗ್ ಮಾತಾಡ್ತಿದ್ಯಲ್ಲ ಹಾಕೊಂಡು, ಏನಕ್ಕೆ ಅಷ್ಟೊಂದು ಭಯನ, ಏನಾಗೈತೆ ಅಂತ ನಾನು ಕೇಳ್ತಾ ಇರೋದು.
ಭಯ ಅಲ್ಲ ಅಣ್ಣ, ಅದು ರೆಕಾರ್ಡಿಂಗ್ ಆಯ್ತದೆ, ಆಫ್ ಮಾಡಕ್ ಹೋದ್ರೆ ಆಫ್ ಆಯ್ತದೆ, ನಾನೇನ ಮಾಡ್ಲಿ?
ನೀನೇನು ಫೋನ್ ತಗೊಂಡು ಏನು ಮಾಡ್ತೀಯ? ತಲೆ ನನಗೆ ಸರಿ ಇಲ್ಲ, ನನ್ಗೆ ಹೊಡ್ಕೋಬೇಕು ನಾನು ತಗೊಂಡಿಲ್ಲಿ. ನಿನಗೆ ಫೋನ್ ಮಾಡಿದ್ದೀನಲ್ಲ ಅಲ್ಲಿ. ಆಫ್ ಮಾಡು ರೆಕಾರ್ಡಿಂಗ್ನ ಅಂದರೆ ಫೋನ್ ಆಫ್ ಮಾಡ್ತೀಯಾ? ಏನು ನಿನ್ನ ಪ್ರಾಬ್ಲಮ್ಮು?
ನನ್ನ ಪ್ರಾಬ್ಲಮ್ ಏನಣ್ಣ?
ಮತ್ತೆ ಯಾಕೆ ರೆಕಾರ್ಡಿಂಗ್ ಹಾಕೊಂಡು ಹಾಕೊಂಡು ಮಾತಾಡ್ತೀಯ ನೀನು? ಯಾರು ಫೋನ್ ಮಾಡಿ ನಿಂಗೆ ಎದುರಿಸ್ತಾವ್ರಾ?
ಅಣ್ಣ, ಈ ನಂಬರ್ ಅಲ್ಲ, ಬೇರೆ ಯಾರೇ ನಂಬರ್, ಹೊಸ ನಂಬರ್ ಬಂದ್ರೂ ರೆಕಾರ್ಡಿಂಗ್ ಐತದ ಅಣ್ಣ ಇದು.
ನನಗೆ ಕಿವಿ ಮೇಲೆ ಹೋಗಿ ಮಡಿಸ್ಬೇಡ.
ಏನ್ ಬೇಕಿತ್ತಣ್ಣ ನೀವು ನಿಮ್ಗೆ?
ಹೇಳು, ನಿನಗೇನಾದರೂ ಜೀವ ಭಯ ಆಯ್ತಾ?
ಏನ್ ಬೇಕಿತ್ತು?
ಯಾರು ಎದುರಿಸ್ತಾವ್ರಾ? ಯಾರು ಏನಾದ್ರು ಧಮಕಿ ಹಾಕವ್ರ? ಏನು ಮಾಡೋರು ಹೇಳು.
ಹಾಗೇನಿಲ್ಲ, ಏನ್ ಹೇಳಿ
ಮತ್ತೆ ಯಾಕೆ ಹಿಂಗೆ ರೆಕಾರ್ಡಿಂಗ್ ಹಾಕೊಂಡು ಮಾತಾಡ್ತಿದ್ಯಾ?
ಅಣ್ಣ? ದಯವಿಟ್ಟು ನನ್ನೊಂದು ಒಂಚೂರು ಅರ್ಥ ಮಾಡ್ಕೊಳ್ಳಿ, ಇದು ರೆಕಾರ್ಡಿಂಗ್ ಆಯ್ತದೆ, ಆಫ್ ಮಾಡಕ್ ಹೋದ್ರೆ ಆಫ್ ಆಯ್ತದೆ, ಏನ್ ಹೇಳಿ?
ನಿನ್ನ ಕೈ ಮುಗಿತೀನಿ, ನನಗೆ ಈಗಲೇ ಅರ್ಥ ಮಾಡ್ಕೊಂಡು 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 ನನಗೆ ಒಂದಷ್ಟು ಜನ ಸರಿಯಾಗಿ ಇದು ಮಾಡವ್ರೆ. ಬೇಡ, ನನ್ನ ಯಾರ ಸವಾಸನೂ ಬೇಡ, ನಾನು ಯಾರನ್ನೂ ಅರ್ಥ ಮಾಡ್ಕೊಳ್ಳೋ ಸ್ಥಿತಿಲಿಲ್ಲ ನಾನು, ಆಯಿತಾ?
ಹಾ,
ನಾನು ಹೇಳ್ತಿರೋ ನಿನಗೆ ಅರ್ಥ ಆಯ್ತಾಯ್ತಾ?
ಅರ್ಥ ಆಯ್ತದೆ,
ಹೇಳು, ನಿನಗೆ
ಅರ್ಥ ಆಗುತ್ತೆ, ಹೇಳಿ ಅಣ್ಣ.
ಯಾರ ಮೇಲಾದ್ರು ಡೌಟ್ ಐತಾ?
ಡೌಟ್ ಏನು ಕಣ?
ಮತ್ತೆ ಯಾಕೆ ರೆಕಾರ್ಡಿಂಗ್ ಹಾಕೊಂಡು ಮಾತಾಡ್ತೀಯ?
ಅಣ್ಣ, ಇದು ಹೊಸ್ದಾಗಿ ಬಿಟ್ಟಿರೋದಣ್ಣ ಫೋನ್. ಇದು ರೆಕಾರ್ಡಿಂಗ್ ಐತಾ ಇಲ್ಲ, ಅದೇ ಅದಾಗೆ ಆಯ್ತು. ಏನು ಹೇಳಿ, ಏನು ನೀವು ಫೋನ್ ಮಾಡಿದ ಯಾರು ನನಗೆ ಗೊತ್ತಾಗಿಲ್ಲ.
ನೀನು ಆಡಿದ್ದೇ ಆಡು ಕಿಸ್ಬಾಯ್ ದಾಸ ನನಗೆ ಅಜಯ, ನೀನು ಹೇಳಿದ್ದೆ ಹೇಳ್ಬೇಡ ನನಗೆ, ಏನಾದ್ರು ಹೊಸ್ತು ಹೇಳು. ಇನ್ನೂ ಫೋನ್ ಮಾಡಿಸ್ತವಳ ಯಾರ್ಯಾರು ಕೆಲವ್ರವಳು
ಯಾರು?
ಆ ಹುಡುಗಿ?
ಯಾವ ಹುಡುಗಿ?
ನನ್ನ ಬಾಯಲ್ಲೇ ಎಲ್ಲ ಕೇಳಬೇಕಾ ನೀನು?
ಯಾವ ಹುಡುಗಿ ಅಣ್ಣ?
ನಂಗೆ ಮಂಜ ಎಲ್ಲ ಹೇಳ್ದ.
ಯಾವ ಮಂಜ?
ಹ್ಞೂ, ಯಾವ ಹುಡುಗಿ ಯಾವ ಮಂಜ ನನಗೆ ಪ್ರಶ್ನೆಗೆ ಪ್ರಶ್ನೆ ಹಾಕ್ಬೇಡ ನೀನು. ಅವಳೇನಾದ್ರು ಫೋನ್ ಮಾಡಿ ಯಾರ ಕೈಲಾರು ಧಮಕಿ ಹಾಕಿಸ್ತಾವಳ?
ಹಾಂ, ಆ ಥರ ಯಾರು ಇಲ್ವಲ್ಲ ನಮಗೆ.
ಮತ್ತು ನೀನೇ ಅವಳಿಗೇನಾದ್ರು ಫೋನ್ ಮಾಡಿ ಬೋದ್ಬಿಟ್ಟಾ?
ಇಲ್ವಲ್ಲ, ನಾ ಯಾವ ಹುಡುಗಿ ಯಾರಿಗೂ ನಾನು ಫೋನೇ ಮಾಡಲ್ವಲ್ಲ
ಮತ್ತೇನು ಸೋಕಿಂಗ್ ಮಾಡಿಕೊಂಡಿದ್ಯಾ ಮೊಬೈಲ್ನ?
ಅಣ್ಣ.
ಎದ್ರಿ
ನೀವು ಯಾರಂತ ಗೊತ್ತಾಗಿಲ್ಲ.
ಅಪ್ಪ, ನಿಂಗೆ ಗೊತ್ತಾಗೋದು ಬೇಡ, ದೇವ್ರ ಥರ ಹಂಗೆ ಇದ್ಬಿಡಪ್ಪ, ಆಯಿತು.
hello
This call is now being recorded.
Hello Ajay,
Hello,
ಯಾಕೋ ಹಿಂಗೆ ಕಟ್ ಮಾಡ್ತಿದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಾಯಿದ್ದೀಯ ಹೇಳು?
ನಾನು ಯಾವ ಥರ ಆಡ್ತಿದ್ದೀನಿ?
ನಿನಗೆ ಗೊತ್ತು,
ಯಾವ ಥರ ಆಡ್ತಿದ್ದೀನಿ?
ನಿನಗೆ ನೀನು ಕೇಳ್ಕೊ ಪ್ರಶ್ನೆನ.
ನಾನೇನು ಕೇಳ್ಕೊಳ್ಳಿ.
ಹ್ಞೂ, ಎಲ್ಲಿ ಅವನು ದೊಡ್ಡ ಮನ್ಸ ಚಂದು?
ಯಾರು? ಯಾವ ಚಂದು?
ನೋಡು, ಎಲ್ಲದಕ್ಕೂ ನಂಗೆ ಸುಮ್ಮನೆ ಪ್ರಶ್ನೆ ಪ್ರಶ್ನೆ ಹಾಕ್ಬೇಡ.
ಗುರು, ಒಂದು ನಾನು ಸಮಾಧಾನ ಒಳಗೆ ಮಾತಾಡ್ತಿದ್ದೀನಿ. ಯಾರು ಏನು ಅಂತ ಗೊತ್ತಿಲ್ಲ ನನಗೆ. ನೀವು ಹೊಸ
ಅಲ್ಲ, ನೀನು ಸಿಡಿದೆದ್ದ ರಾವಣನ ಥರ ಆಡಿದ್ರು ನಾನು ಏನಿದಿಲ್ಲ. ನೀವಿಬ್ಬರು ಸುಮ್ಮನೆ ನನಗಿದು ಮಾಡಬೇಡಿ, ಟೆನ್ಷನ್ ಕೊಡಬೇಡಿ. ಇನ್ನೊಂದು ಸಲ ನಿಂಗೆ ಫೋನ್ ಮಾಡಿದಾಗ ನಾನು ಹೇಳ್ತೇನೆ ಒಳ್ಳೆ ಮಾತಿಂದ, ರೆಕಾರ್ಡಿಂಗ್ ಗಿಕಾರ್ಡಿಂಗ್ ಬಂತು ಅಂದರೆ ನಿನ್ನ ಟೈಮ್ ಚೆನ್ನಾಗಿರೋದಿಲ್ಲ, ಹೇಳ್ತಾಯಿದ್ದೀನಿ.
ಹ್ಞೂ,
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು.
ನನ್ನ ಟೈಮ್ ಚೆನ್ನಾಗೈತಲ್ಲ, ಏನು ಕಟ್ ಮಾಡ್ಬೇಕು? ನೀವು ಫೋನ್ ಮಾಡಿದ್ದು, ನೀವು ಕಟ್ ಮಾಡಿ.
ನಾನು ಮಾಡಲ್ಲ, ನಾನು ನಿನಗೆ ವಾರ್ನ್ ಮಾಡ್ತಿರೋದು. ರೆಕಾರ್ಡಿಂಗ್ ಗಿಕಾರ್ಡಿಂಗ್ ಬರಬೇಕು ಇನ್ನೊಂದು ಸಲ.
ಏನು ಮಾಡ್ತೀರಾ?
ಮಾಡಿದ್ಮೇಲೆ ಹೇಳ್ತೀನಿ ಬಿಡು. ನಾನು ಅದೇನೋ ಹೇಳ್ತಾರಲ್ಲ, ಹೇಳುವವನು ಮಾಡಲಾರ, ಮಾಡುವವನು ಹೇಳಲಾರ, ಹೇಳಿ ಮಾಡೋದವನು ಅದು ಇದು ಅಂತ ಬೇಡ.
ಹ್ಞೂ,
ನೆಕ್ಸ್ಟ್ ಟೈಮ್ ಫೋನ್ ಮಾಡಿದಾಗ ನಾನು ಹೇಳ್ತೇನೆ, ಬರಲಿ, ಆಮೇಲೆ ಇರೋದು ಮಾತು ಹಬ್ಬ.
ಆಯ್ತು ಆಯ್ತು.
ಹ್ಞೂ, ಕಟ್ ಮಾಡು.
ನೀವು ಫೋನ್ ಮಾಡಿದ್ದು, ನೀವು ಕಟ್ ಮಾಡ್ಬೇಕು, ನಾನಲ್ಲ.
ಕಟ್ ಮಾಡು ಅಂದರೆ ಮಾಡಬೇಕು, ಒಳ್ಳೆ ಹುಡುಗನ ಥರ ಮಾಡು. ಗೊತ್ತೇವಲ್ಲ.
hello,
This call is now being recorded.
Low Ajay, ಯಾಕೋ ಹಿಂಗೆ ಮಾಡ್ತಿದ್ದೆ?
ಹಾಂ, ಏನು ಮಾಡ್ತಿದ್ದೀನಿ?
ಏ, ನಾನು ಹೇಳಿದ್ದು ರೆಕಾರ್ಡಿಂಗ್ ಮಾಡಬೇಡ ಮಾಡಬೇಡ ಅಂದ್ರೆ ಯಾಕೆ ಹಿಂಗೆ ರೆಕಾರ್ಡಿಂಗ್ ಮಾಡ್ಕೊಂಡು ನೀನು ಹಿಂಗೆ? ನನ್ನ ಕಾಲೇಜ್ ಅಪ್ಪ ನಿನ್ನ ಇಲ್ಲ, ಒಂದ್ಸಲಿ ಆದರೆ ನಾನು ಅದನ್ನ ನಂಬ್ಕೋತೀನಿ.
ಅದು ನಾನು ರೆಕಾರ್ಡಿಂಗ್ ಮಾಡ್ತಿಲ್ಲ, ಅದಾಗಿ ರೆಕಾರ್ಡಿಂಗ್ ಐತೈತೆ.
ಪದೇ ಪದೇ ಹಂಗೈತೈತೆ ಅಂದರೆ ಇದು ನೀನು ಗುರ್ತ್ಕ ಏನೋ ಇದು ಮಾಡ್ಕೊಂಡೆ ಮಾಡಿದೆ. ನಿನ್ನ ಉದ್ದೇಶ ಏನು ಹೇಳು,
ನಾನೇನು ಉದ್ದೇಶ? ನನ್ನ ಉದ್ದೇಶ ಏನಿಲ್ವಲ್ಲ.
ಹೇಳ್ಬಿಡು.
ಏನು ಹೇಳ್ಬೇಕು?
ನಿನ್ನ ಉದ್ದೇಶ ಏನು ಹೇಳು,
ನನ್ನ ಉದ್ದೇಶ ಏನಿಲ್ಲ.
ಮತ್ತೆ ಯಾಕೆ ರೆಕಾರ್ಡ್ ಮಾಡ್ತಿದ್ದೀ?
ಅದು ಆಟೋಮೆಟಿಕ್ ರೆಕಾರ್ಡಿಂಗ್ ಆಗಿರುತ್ತೆ.
ಆಟೋ, ಲಾರಿ, ಬಸ್ಸು ಇವೆಲ್ಲ ನನಗೆ ಹೇಳ್ಬೇಡ. ನಂತವ ಫೋನ್ ಅದೇ, ಹ್ಞೂ,
ಗುರು, ನೀನು ಯಾರು ಫಸ್ಟು? ನೀನು ಯಾರು ಹೇಳು?
ಗೊತ್ತಿಲ್ದಂಗೆ ರೆಕಾರ್ಡ್ ಮಾಡ್ತಿದ್ಯಾ ಅಂದರೆ ಇದೇನೋ ಉದ್ದೇಶ ಅದೇ ಹಂಗಾರೆ ಹೇಳು. ಇಷ್ಟು ಡೀಟೇಲ್ ಕೇಳ್ಕೊತಿದ್ಯಾ ಅಂದರೆ ನಿನ್ನ ಉದ್ದೇಶ ಏನು ಹೇಳು?
ಹ್ಞೂ.
ರೆಕಾರ್ಡ್ ಮಾಡ್ತಿದ್ಯಲ್ಲ,
ಗುರು, ನೀನು ಎಲ್ಲಿದೆ ಗುರು ನೀನು?
ನನಗೆ ಹೇಳು, ಎಲ್ಲ ಹೇಳ್ತೀನಿ ನಾನು.
ಯಾರು ನೀನು ಹೇಳು ಫಸ್ಟು. ನೀನು ಯಾರು?
ಹೇಳ್ತಿ. ಹ್ಞೂ
ನನ್ನ ನಂಬರ್ ಯಾರು ನೀನು ಕೊಟ್ಟಿದ್ದು ಅಂತ ಹೇಳು.
ಹೇಳು ನನಗೆ. ನೀನು ರೆಕಾರ್ಡ್ ಮಾಡ್ತಿರೋ ಉದ್ದೇಶ ಹೇಳಿದ್ರೆ ನಾನು ಎಲ್ಲನೂ ಹೇಳ್ಬಿಡ್ತೀನಿ.
ರೆಕಾರ್ಡಿಂಗ್ ನಾನು ಮಾಡ್ತಾ ಇಲ್ಲ, ಅದಾದಾಗ ಆಯ್ತದೆ.
ನಿನ್ನ ಉದ್ದೇಶ ಏನು?
ಏನಿಲ್ಲ.
ಏನು ಇಲ್ದೋದ್ಮೇಲೆ ರೆಕಾರ್ಡ್ ಯಾಕೆ ಮಾಡ್ತಿ?
ಗುರು, ಅದು ಆಟೋಮೆಟಿಕ್ ಆಗಿ ರೆಕಾರ್ಡಿಂಗ್ ಆಗುತ್ತೆ, ನಾನೇನು ಮಾಡ್ತಿಲ್ಲ.
ಲೋ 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 ಅಜಯ,
ಹಾಂ.
ಆಡಿದ್ದೇ ಆಡ್ತೀನಿ ಕಿಸ್ಪ ದೇಶ ಅನ್ಕೊಂಡು ಬಿಟ್ಬಿಡೋದನ್ನ.
ಗುರು, ನಾನು ಮಾತಾಡೋದು ಹಿಂಗೆ ಏನೀಗ ಇವಾಗ?
ಗಂಡ ಗುಂಡೆ ಆಡಬೇಡ.
ನಾನು ಮಾಡೋದು ಹಿಂಗೆ ಏನೀಗ?
ಅದನ್ನೇ ಸ್ಟಾರ್ಟಿಂಗ್ ಹೇಳಿದರೆ ನಾನೂ ರೆಬಲ್ ಸ್ಟಾರ್ ಆಯ್ತಾಯಿದ್ದೆ. ನೀನು ಮಳ್ಳಂಗೆ ಮಾತಾಡ್ಬಿಟ್ಟು ಇವಾಗ ಏನು ಇವಾಗ ಹಂಗೆ ಹಿಂಗೆ ಅಂದರೆ ಚೆನ್ನಾಗಿರಲ್ಲ.
ಹಾಂ. ಗುರು, ಈಗ ಹೇಳ್ತಿಲ್ವಾ, ನಾನಾಗೆ ರೆಕಾರ್ಡಿಂಗ್ ಮಾಡ್ತಾ ಇಲ್ಲ, ಅದಾದಾಗ ಐತಾ ಇರೋದು ಅಂತ.
ಪುನಃ ಅಲ್ಲಿ ನಿನಗೇನೋ ಒಳ್ಳೆ ಮಾತಿಂದ ಅರ್ಥ ಆಗಲ್ಲ ಬಿಡು ಹೇಳಿದ್ರೆ.
ಏನು ಮಾಡ್ತೀರಾ?
ನನ್ನ ಕೆಣಕ್ ಬೇಡ,
ಏನು ಮಾಡ್ತೀರಾ? ಅದೇ ಏನು ಮಾಡ್ತೀರಾ?
ಕೆಣಕ್ ಬೇಡ.
ನೀವು ಯಾರಂತ ನನ್ಗೆ ಗೊತ್ತೈತಲ್ಲ, ತಲೆ ಹುಳ ಹುಳ ಬಿಡಿ, ಹೇಳಿ ಯಾರಂತ.
ಹುಳ ಬಿಡೋ ತಲೆ ಎಲ್ಲ ಎಲ್ಲ ಕಣಪ್ಪ ನಿಂದು ಎಗಡನೆ ಬಿಡಬೇಕು. ಆ ಚಂದುಗೂ ಫಸ್ಟ್ ಇದು ಮಾಡಬೇಕು. ನಿನ್ನ ನಂಬರ್ ಕೊಟ್ಬಿಟ್ಟು ಅದೇನೋ not reachable ಮಾಡ್ಕೊಂಡವನೆ. RJ Sunil ಮಾತಾಡೋದು ನಿನ್ನ ಜೊತೆ. ಓಕೆ ಅಮ್ಮ, thank you ನಮ್ಮಟ್ಟು ಮಾತಾಡೋದಕ್ಕೆ.
ಆಯ್ತು, thanks.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.